ನಾವು ಊಟ ಆದ ತಕ್ಷಣ ಕೆಲವೊಂದು ತಪ್ಪುಗಳನ್ನು ಆ್ಯಕ್ಚುಲಿ ಎಲ್ಲರೂ ಮಾಡ್ತೀವಿ ಪ್ರತಿದಿನ. ಸೊ ಆ ತಪ್ಪುಗಳನ್ನು ಮಾಡಿದಾಗ ನಾವು ಅದಕ್ಕೆ ಬೆಲೆ ತೆರಬೇಕಾಗತ್ತೆ. ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳೆಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಯಾವ ತಪ್ಪುಗಳನ್ನು ನಾವು ನಾರ್ಮಲ್ ಆಗಿ ಮಾಡೋದು, ಆದರೆ ಮಾಡಬಾರ್ದಂಥದ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಹೇಳ್ತಾ ಇರೋದು, ಊಟ ಆದ ತಕ್ಷಣ ಯಾವತ್ತೂ ಕೂಡ ಮಲಗಲೇಬಾರ್ದು. ನಾವು ಡೇ ಟೈಮಲ್ಲಿ ಇರಬಹುದು, ಇಲ್ಲ ನೈಟ್ ಆದರೂ ಇರಬಹುದು, ಊಟ ಆದ ಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ಮಲಗಬೇಕು. ಯಾಕಂತ ಹೇಳಿದರೆ ಊಟ ಆದ ತಕ್ಷಣ ಏನಾಗುತ್ತೆ, ನಮ್ಮ ಜೀರ್ಣಕ್ರಿಯೆಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ನಾವೇನಾದರೂ ಇಮ್ಮಿಡಿಯೇಟ್ಲಿ ಮಲ್ಕೊಂಬಿಟ್ರೆ ನಮ್ಮ ಜೀರ್ಣಕ್ರಿಯೆ ಕರೆಕ್ಟಾಗಿ ಆಗೋದಿಲ್ಲ. ಅದರಿಂದಾಗಿ ನಮಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಅಥವಾ ಹೊಟ್ಟೆ ಉರಿ ಇದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇದರ ಜೊತೆಯಲ್ಲಿ ಏನಾಗುತ್ತೆ, ಬೊಜ್ಜಿನ ಸಮಸ್ಯೆ, ತೂಕ ಜಾಸ್ತಿ ಆಗೋದು, ಈ ಥರ ಸಮಸ್ಯೆಗಳು ಕೂಡ ಕಾಡೋಕ್ಕೆ ಶುರುವಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಊಟ ಆದ ತಕ್ಷಣ ಯಾವತ್ತೂ ಕೂಡ ಸ್ನಾನ ಮಾಡಬಾರ್ದು. ಯಾಕೆ ಅಂತ ಹೇಳಿದರೆ, ನಾವು ಊಟ ಆದ ತಕ್ಷಣ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ನಾವು ತಿಂದ ಆಹಾರ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಎನರ್ಜಿ ಬೇಕಾಗುತ್ತೆ. ಅದಕ್ಕಾಗಿ ಬ್ಲಡ್ ಫ್ಲೋ ಜಾಸ್ತಿ ಇರುತ್ತೆ, ಅಂದರೆ ರಕ್ತದ ಚಲನೆ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ನಾವು ಮತ್ತೆ ಸ್ನಾನ ಮಾಡಿದಾಗ ಏನಾಗುತ್ತೆ, ಮತ್ತೆ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಇದರಿಂದಾಗಿ ನಮಗೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳೆಲ್ಲ ಕೂಡ ಆಗಬಹುದು. ಸೊ ಆದ್ದರಿಂದ ಊಟ ಆದ ತಕ್ಷಣ ಸ್ನಾನ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಅಟ್ಲೀಸ್ಟ್ ಒಂದು 30 ನಿಮಿಷ ಆಗುವಷ್ಟಾದರೂ ಗ್ಯಾಪ್ ಕೊಡಬೇಕು ಮಿಡಲಲ್ಲಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಊಟ ಆದ ತಕ್ಷಣ ಅಥವಾ ತಿಂಡಿ ತಿಂದ ತಕ್ಷಣ ಎಲ್ಲ ಟೀ ಕುಡಿಯೋ ಅಭ್ಯಾಸ ಇರುತ್ತೆ ಅಲ್ವಾ. ಸೊ ಇದು ಕೂಡ ಖಂಡಿತವಾಗ್ಲೂ ತುಂಬಾ ದೊಡ್ಡ ತಪ್ಪು. ಯಾಕಂತ ಹೇಳಿದರೆ, ನಾವು ಊಟ ಆದ ತಕ್ಷಣ ಅಥವಾ ತಿಂಡಿ ತಿಂದ ತಕ್ಷಣ ಟೀ ಕುಡಿಯೋದ್ರಿಂದ ನಾವು ತಿಂದ ಆಹಾರದಲ್ಲಿ ಕಬ್ಬಿಣ ಅಂಶ ಏನಿರುತ್ತೆ, ಐರನ್ ಕಂಟೆಂಟ್, ಅದನ್ನು ನಮ್ಮ ದೇಹಕ್ಕೆ ಅಬ್ಸಾರ್ಬ್ ಮಾಡೋಕ್ಕೆ ಕಷ್ಟ ಆಗುತ್ತೆ ನಾವು ಟೀ ಕುಡಿಯೋದ್ರಿಂದ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಊಟ ಆದ ತಕ್ಷಣ ಯಾವುದೇ ಕಾರಣಕ್ಕೂ ಕೂಡ ಸ್ಮೋಕ್ ಮಾಡಬಾರ್ದು. ಸ್ಮೋಕ್ ಮಾಡುವ ಅಭ್ಯಾಸ ಇರೋರಿಗೆ, ಕೆಲವರಿಗೆ ಒಂದು ಅಭ್ಯಾಸ ಇರುತ್ತೆ ಊಟ ಆದ ತಕ್ಷಣ ಸ್ಮೋಕ್ ಮಾಡೋದು. ಸೊ ಇದರಿಂದಾಗಿ ಕೂಡ ನಮಗೆ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳಾಗಬಹುದು. ಈ ಸಿಗರೇಟಲ್ಲಿ ಎಲ್ಲ ನಿಕೋಟಿನ್ ಅನ್ನುವಂತಹ ಅಂಶ ಇರುತ್ತೆ ಅಲ್ವಾ. ಸೊ ಇದರಿಂದಾಗಿ ನಮ್ಮ ದೇಹಕ್ಕೆ ಆಕ್ಸಿಜನ್ ಅಬ್ಸಾರ್ಬ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇದರಿಂದಾಗಿ ಜೀರ್ಣಕ್ರಿಯೆಗೆ ಕೂಡ ಪ್ರಾಬ್ಲಮ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಊಟ ಆದಮೇಲೆ ಅಥವಾ ಊಟ ಆದ ತಕ್ಷಣ ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ತಾರೆ ಅಲ್ವಾ. ಆದರೆ ಆ್ಯಕ್ಚುಲಾಗಿ ಹೇಳಬೇಕಂತ ಹೇಳಿದರೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಅದು ಕೂಡ ಸರಿಯಾದ ವಿಧಾನ ಅಲ್ಲ. ಯಾಕಂತ ಹೇಳಿದರೆ, ಹಣ್ಣುಗಳಲ್ಲಿ ತುಂಬಾ ಪೋಷಕಾಂಶ ಇರುತ್ತೆ, ಜೊತೆಯಲ್ಲಿ ಹಣ್ಣುಗಳನ್ನು ಬೇಗ ಜೀರ್ಣ ಮಾಡ್ಕೊಳ್ಬಹುದು. ಒಂದು ಮ್ಯಾಕ್ಸಿಮಮ್ ಅಂದರೆ 20 ನಿಮಿಷ ತಗೊಳ್ಳುತ್ತೆ ನಾವು ಯಾವುದೇ ಒಂದು ಹಣ್ಣು ತಿಂದಾಗ ಜೀರ್ಣ ಮಾಡ್ಕೊಳ್ಳೋದಕ್ಕೆ. ಸೊ ಆವಾಗ ನಾವು ಇನ್ ಕೇಸ್ ಊಟಕ್ಕಿಂತ ಮುಂಚೆ ತಿಂದ್ವಿ ಅಂತಾದರೆ ಅದರಲ್ಲಿರುವಂತಹ ಪೂರ್ಣ ಪ್ರಮಾಣದ ಪೋಷಕಾಂಶ ನಮ್ಮ ದೇಹಕ್ಕೆ ಸಿಗುತ್ತೆ.
ಇನ್ ಕೇಸ್ ನಾವು ಊಟ ಆದ ಮೇಲೆ ಅಥವಾ ಊಟ ಆದ ತಕ್ಷಣ ನಾವು ಹಣ್ಣುಗಳನ್ನು ತಿಂದರೆ ಏನಾಗುತ್ತಂದರೆ, ಆಲ್ರೆಡಿ ನಮ್ಮ ಹೊಟ್ಟೆ ಫುಲ್ ಆಗಿರುತ್ತೆ. ಅದರ ಜೊತೆಯಲ್ಲಿ ನಾವು ಹಣ್ಣುಗಳನ್ನು ತಿಂದಾಗ ಜೀರ್ಣಕ್ರಿಯೆ ನಿಧಾನವಾಗಿ ಆಗುತ್ತೆ. ಜೊತೆಯಲ್ಲಿ ಆ ಹಣ್ಣುಗಳಲ್ಲಿ ಏನು ಪೋಷಕಾಂಶ, ವಿಟಮಿನ್ಸ್ ಎಲ್ಲ ಇರುತ್ತಲ್ಲ, ಅದು ನಮ್ಮ ದೇಹಕ್ಕೆ ಪೂರ್ಣ ಪ್ರಮಾಣದಲ್ಲಿ ಸಿಗೋದಿಲ್ಲ ಇರುತ್ತೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.